Everyone, welcome to my channel. ಇವತ್ತಿನ ಟಾಪಿಕ್ ಬಂದು ವೆಜಿನಲ್ ಇನ್ಫೆಕ್ಷನ್, ಯೋನಿಯ ಸೋಂಕು. ಯಾಕೆ ಸಾಮಾನ್ಯವಾಗಿ ಬರುತ್ತೆ ಅಂದರೆ, ಈ ಸೋಂಕು ಹಾರ್ಮೋನಲ್ ಬದಲಾವಣೆಯಿಂದ ಅಥವಾ ಬ್ಯಾಕ್ಟೀರಿಯಾ, ವೈರಸ್ಸಿಂದ, ಫಂಗಸ್ಸಿಂದ ಅಥವಾ ಸ್ಪರ್ಮ್ ಅನ್ನ ಅನ್ವಾಯಿಕ ಉತ್ಪನ್ನಗಳ ಪ್ರತಿಕ್ರಿಯೆಯಿಂದ ಕೂಡ ಇದು ಉಂಟಾಗುತ್ತೆ. ಸಾಮಾನ್ಯವಾಗಿ ವೆಜಿನಾದಿಂದ ಬರುವ ಹಳದಿ ಅಥವಾ ಬಿಳಿ ಸ್ರಾವ, ಇದು ಕೆಲವರಿಗೆ ವಾಸನೆ ಕೂಡ ಬರಬಹುದು. ಇನ್ನು ಜ್ವರ ಬರುವ ಸಾಧ್ಯತೆ ಕೂಡ ಇರುತ್ತೆ. ಉರಿ, ತುರಿಕೆ, ವಾಸನೆ ಈ ಥರ ಕೂಡ ಇರುತ್ತೆ. ಮತ್ತು ಒಂಥರ ಹೇಸಿಗೆ ಕೂಡ ಆಗ್ಬೋದು. ವಾಂತಿ ಬರುವ ಹಾಗೆ ಆಗೋದು, ಹೊಟ್ಟೆ ಮಚ್ಚಿ ಬಂದಂಗೆ ಆಗೋದು, ಕೆಳಭಾಗ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಇದಕ್ಕೆಲ್ಲ ಕೆಲವೊಂದು ಮನೆಮದ್ದುಗಳನ್ನು ನೋಡೋಣ. ಮೊದಲನೇ ಮನೆಮದ್ದು ಬಂದು ಬಿಸಿ ನೀರಿಗೆ ಚೆನ್ನ ಬಿಸಿ ನೀರಿನಲ್ಲಿ ಚೆನ್ನಾಗಿ ತೊಳೆಯಿರಿ ಅಥವಾ ಡೆಟಾಲ್ನ ಹಾಕ್ಕೊಂಡು ಬೇಕಾದರೂ ತೊಳಿಬೋದು. ಎರಡನೇದು ಬಂದ್ಬಿಟ್ಟು ಮೊಸರನ್ನು ಅತಿ ಹೆಚ್ಚಾಗಿ ಸೇವಿಸೋದ್ರಿಂದ ಅಥವಾ ವೆಜಿನಾಕ್ಕೆ ಮೊಸರಿನ ತೊಳೆಯೋದ್ರಿಂದ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಮತ್ತು ನಿಂಬೆಹಣ್ಣು ಮತ್ತು ಸಕ್ಕರೆಯ ಪಾನೀಯಗಳನ್ನು ಕುಡಿಯೋದ್ರಿಂದ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಮತ್ತು ತೆಂಗಿನ ಹಾಲು, ತೆಂಗಿನಕಾಯಿ ರುಬ್ಬಿ ಅದರ ರಸನ ವೆಜಿನಾದ ಮೇಲೆ ಹಚ್ಚೋದ್ರಿಂದ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಸಾಲ್ಟ್ ವಾಟರ್, ಸ್ವಲ್ಪ ಉಪ್ಪು ನೀರಿನಲ್ಲಿ ತೊಳಿಬಹುದು. ಉಪ್ಪು ನೀರಿನಿಂದ ಚೆನ್ನಾಗಿ ತೊಳೆಯೋ ತೊಳೆದುಕೊಳ್ಳೋದ್ರಿಂದ ಬ್ಯಾಕ್ಟೀರಿಯಾ ಶಮನ ಆಗುತ್ತೆ. ಇನ್ನು ಕೊಬ್ಬರಿ ಎಣ್ಣೆಯನ್ನು ಹತ್ತಿಯ ಹತ್ತಿಗೆ ಹಚ್ಚಿ ಉಂಡೆ ಮಾಡಿ ವೆಜಿನಾದಲ್ಲಿ ಸ್ವಲ್ಪ ಸಮಯ ಇಡ್ಬೋದು. ನಂತರ ಅದನ್ನು ವೆಜಿನಾದಿಂದ ತೆಗೆದು ಎಸೀರಿ. ಇನ್ನು ವೆನಿಗರ್ ಕೂಡ ಬಳಸ್ಬೋದು. ವೆನಿಗರ್ ಸ್ವಲ್ಪ ಉರಿಯುವ ಸಾಧ್ಯತೆ ಇರುತ್ತೆ, ಆದರೆ ಇದು ಬ್ಯಾಕ್ಟೀರಿಯಾಗಳನ್ನು, ಫಂಗಸ್ಗಳನ್ನು ಕಂಟ್ರೋಲ್ ಮಾಡುತ್ತೆ. ಇನ್ನು ಇದೆಲ್ಲ ಮನೆಯ ಮದ್ದಾಗಿರುತ್ತೆ. ಅತಿ ಹೆಚ್ಚಾಗಿ ಇದ್ದಾಗ ಡಾಕ್ಟರ್ ಕನ್ಸಲ್ಟ್ ಮಾಡಿ ಕ್ಲೀನ್ ಮಾಡಿಸ್ಕೊಳ್ಳೋದು ಅಥವಾ ಮೆಡಿಕೇಷನ್ ತಗೊಳ್ಳೋದ್ರಿಂದ ತಗೊಳ್ಳೋದ್ರಿಂದ ಉತ್ತಮವಾಗಿರುತ್ತೆ. And thank you for watching my channel. Please subscribe my channel. Come back to another video. Thank you.